ಜಾತಿ ಹೆಣ್ಣು ಕಿತ್ನಿ ಜಾತಿ ಒಳಗೆ ಯಾ ಜಾತಿ ಎಣ್ಣೆ ನೀನಂದಾನು. ಪದ್ಮಾನೇ ಗಂಡು ನಿನ್ನಾನೇ ನೋಡಯ್ಯ ಹರಿವೇನೆ ತೋಪೆಲ್ಲ ನೆತ್ತಿ ಮ್ಯಾಲ್ಗಿಡು ಬಿಟ್ಟು ಅತ್ತಾನೆ ಲಕ್ಷದ ಮುತ್ತಿನ ತೋಪೇನೆ ತಕ್ಕಂಡೆ ನೋಡಯ್ಯ ಪದ್ಮಾವತಿ ಮನೆಗೆ ಶಿಬೇಕಂದ್ವಾಲೆ ಬರುದೈತು. ಆಗಾನೆ ನೋಡೆನ್ನ ದಡ ದಡನೆ ನಡೆದವನೆ ಸಿಗದೆ ನಂದೋರಂತೆ ಒಡದೆ ನಂದೋರಂತೆ ಕೊಡುದೆ ನಂದೋರಂತೆ ಬಿಸ್ಕತ್ತು ಪಾರಾಗೈತು ಎರ್ಗುಂಟೆ ಎರ್ಜಿನ್ನ ಮನೆ ಸುತ್ತರು ಕಂಡು ನೋಡು ಕಳ್ಳಾನೆ ಕರುಮಾರೋ ಸೌಬೆರಿ ಒಡಿಸಿಗಂಡು ಕಣ್ಣೇನೆ ತಕ್ಕಂಡು ಕೈಯೇನೆ ಎತಿಗಂಡು ನಿಂತಾಗಂಡೈದಾರೆ ಓದಾನ ಕಾಡಾಕೆ ಗನುಗುರು. ಬಂಗಾರದ ಮಂಚದ ಮೇಲೇನೆ ನೋಡಿನ್ನ ಇಬ್ಬಾರೆಂದೋರಂತೆ ಅವನೇನೆ ನೋಡಿನ್ನ ಲತ್ತಾನಾಡುತ್ತನಲ್ಲೋ ಕುತ್ತುಗಂಡೈದಾರೆ ಅಂತಂಬಗಳಿಗೆಲ್ಲಿ ಹತ್ತೇನೆ ಲಕ್ಷದ ಮುತ್ತಿನ ತೋಪಲ್ಲೋ ಬಲಗೈಲಿರು ಕಂಡವನೆ ಎಡಗೈಲಿ ಹರಿವೇನೆ ತೋಪಿ ತಗಿಲಾಕ್ಯವನೆ ಬಂದಾನೋಗನು ಗುರುವಿ ಕಾಡಾಕಂಚೂ.
ಆಗಾನೆ ನೋಡೆನ್ನ ಬಂದು ಕಾರಣದಿಂದ ಪದ್ಮಾವತಿ ಮನೆಗೇನೆ ಯಶೋನಂತಲ್ಲಯ್ಯ ಶಿವ ಶಿವನೇ ಪರಮಾತ್ಮ ಶಿವನೇ ಮಾರುದ್ರುನೇ ನನ್ನಾನೇ ತಿಂದಾರೆ ಮಕ್ಕಳು ತಿಂದರು ನೋಡು ಮರಿಯೇ ತಿಂದರು ನೋಡು ಸವಿದೋಟಾಗೀತಲ್ವ ಸೂರ್ಯ ಚಂದ್ರಿರುವರೆಗೂ ತಿಂದರೆ ಸವಿದೋಟಾತು ಆಸೆ ಪಡುಬೋಳಂತೆ ಸುಮ್ಮನೆ ಮಾಲೆ ಮನುಗಳಂತೂ. ಬೆಳಗಿಲೆ ಎದ್ದವನೇ ಎರಗುಂಡೆ ಎರದಿನ್ನ ನಿರ್ಕಡೆ ಹೋಗ್ಯವನೇ ಊರೋನೆ ಮುಂದಲ್ಲೋ ಬೋಧೋ ಗನುಡೈತಂತೆ ತಲಿಯ ನೀವಿ ಕಂಡವನೇ ಬರಿ ತಲಿಯೈತಲ್ಲಪ್ಪ. ಶಿವ ಶಿವನೇ ಪರಮಾತ್ಮ ಶಿವನೇ ಮಾರೊದ್ದುರನೇ ಇವತ್ತೇ ನೋಡಯ್ಯ ನಾಲ್ಕೇ ಮಂಚಾದ ಕಾಲೇ ಬಡುಡೈದಾರೆ ನನ್ನಾನೇ ನೆತ್ತಿಯ ಮ್ಯಾಗಾಲ ನೋಡಿನ್ನ ಹತ್ತೇನೆ ಲಕ್ಷದ ಮುತ್ತಿನ ತೋಪೇನೆ ಒಡದೈದೈದಾರಂದ್ರೆ ಇವತ್ತೇ ರಾತ್ರಿಗೆ ಪಕ್ಕದಲ್ಲಿರುವಳ ಬೆಂಡ್ರನೇ ಒಡ್ಕೊಂಡು ಬಿಡುದೂನೇ ಇಲ್ಲಿ ಒಂದು ಯೋಚನೆ ಮಾಡಿ ತಾನಪ್ಪ ಎರಗುಂಟೆರದಿನ್ನು. ಊರಾಗ ಬಂದವನೇ ತಳವರನ ಕೈ ಬಿಟ್ಟು ತಳವರನ ಕೈ ಬಿಟ್ಟು ಸಾರೋನೆ ತಾನಂತೆ ಯಾರಾದರೂ ನೋಡಯ್ಯ ಕಳ್ಳನ್ನ ಇಡೋದು.
ಕಂಡು ಕಟಿ ಕಟಿ ಕಡುದೈದಾನೆ ಶಾರೆ ಹಡಿಕಲ್ಲಯ್ಯ. ಕೇಳೋ ಕೇಳೋ ಶೆಟ್ಟಿ ಎಲೆ ಮಳಿಸೆ ಅಡಿಗೆ ಕಡದೆ ಸುಣ್ಣೆಲ್ಲ ಶೆಟ್ಟಿ ಕೊಟ್ಟೇನೋ ಸುಣ್ಣ ಅಂದಾನು. ಹಂಗಂದ ಮಾತಿಗೆ ಶೆಟ್ಟಿ ಆನಂದಂಬೋನು ಎಲ್ಲಿ ಕೊಡಲಪ್ಪ ನಾನೇ ಸುಣ್ಣಂದಾನು. ಗೋಡೆ ಗುಮುಟ ನೋಡು ಶೀಲಾ ಮಂಡಿ ಹಾಕೊಂಡು ಹತ್ತೋ ಶೆಟ್ಟಿ ಇಲ್ಲಿ ಜನಾಲಾಗೆ ಗವಸಗೆ ಕೈಯ ಇಕ್ಕಂದಾನು. ಎಲ್ಲ ನಾಕಿ ಕಂಡೋ ಶೆಟ್ಟಿ ಹಚ್ಚಿದು ನಿಂತೆ ಎಳ್ದಾನು ಕೈಯ ಮನ ಕೈರಂಚು. ದಡ ದಡನೆ ಬಂದವನೇ ದಡಬಡನೆ ನೋಡಿನ್ನ ಕೆಳು ಕೇಳೆ ಪದುಮತಿಯ ಈ ರೆಟ್ಟೆ ನೈತೈತೆ ಈ ರೆಟ್ಟೆ ಎಡುಕಾಳೆ ಅಂದೇನೆ ನೋಡಿನ್ನ ಮೋಟು ಕೈ ಕೊಟ್ಟವನೆ ಎದ್ದವನೇ ಸಿತ್ತಯ್ಯ ಹತ್ತೇನೆ ಲಕ್ಷದ ಮುತ್ತಿನ ತೋತಲ್ಲೋ ತಕ್ಕಂಡೈದ ನಂಚೆ ಒಕ್ಕೆ ನಂಗೆ ನೋಡು ಇಟ್ಟು ಅಂತಂಬ ಕಲುದಲ್ಲಿ ಬಂಗಾರದು ಮಂಚಾದ ಕಾಲೇನೆ ತಕ್ಕಂಡು ಹೆಗಲಿಗಿಕ್ಕಿಕೊಂಡು ಕೋಟೆ ಹಲ್ಲಂಗಕ್ಕೆ ನಡೆಯೋನೋ ಸಿತ್ತಯ್ಯ ಬಡವಾರ ಕೇರಿ ಗುಗ್ಗಿ ಕುಂತವನು. 7:30 8 ಗಂಟೆ ಆಗಿತ್ತು. ಯಾರೋ ಗುಂಟೆ ಯಾರೋ ಜನ ಇರ ಭದ್ರಂದೆ ಊರು ಮುಂದಕ್ಕೆ ದಂಡೆ ಮಾಡವನು. ಹೋಗಿರಲೆ ಪದ್ಮಾವತಿ ಕಳ್ಳನ್ನ ಹಿಡಿತಿ ನಂದು ಇಲ್ಲೇ ಬಿಡದಿದ್ದಾಳೋರೇ ನೋಡಿ ಕಂಡೆ ಬರಿರಂದಾನು. ಹೋದ ಕಾರಣದಿಂದ ಕೇಳಿ ಕೇಳಿ ರೋಗನು ಗುರುವಿ ನಾನು ದಿಮ್ಮ ನಾವು ಸಿಗಂಡು ಮಕ್ಕಂಡಿದ್ದೆ ರಾಸುಕ್ಕೆ ಕೈಯೇ ಕೊಯ್ಕೊಂಡು ಹೋಗ್ಯವನಪ್ಪ. ಯಾರೋ ಊರಿನಲ್ಲಿ ಕೈಯ ಕೊಯ್ಕೊಂಡಿರುವ ಅವನೇ ಕಳ್ಳ ಹಿಡಿ ಅಂದಾಳಂತೂ. ಹಂಗಂದ ಮಾತಿಗೆ ಅಸಲು ಪತ್ತಾಗೋಗಿಲ್ಲು. ಅಲ್ಲಿ ಮಾತಾಡೋರು ಇಲ್ಲೇ ನಿಂತವ್ರಲ್ಲೋ ಇಲ್ಲೇ ಕುಂತವ್ರಲ್ಲೋ ಅಂತಂಬ ಕಾಲದಲ್ಲಿ ಕಟ್ಟಿನೇ ನೋಡಿನ್ನ ಕೈ ಕೊಯ್ದರು ಕೈ ಕೊಯ್ದು ಮೊದ್ದೆ ನಾಕೀರಂದ ಅರಿಸಿ ಗಂಬುತು ನೋಡ ಬಂದಾನೋ ಶೆಟ್ಟಿಗಲ್ಲಿನ್ನು.
ಕಾಲು ಕೆತ್ತಿ ಅಗಲಿಗಾಗಿ ದಬ್ಬಿರಲೆ ಅಂದೆ ನೋಡ್ಯಲಾನು. ಈಗಾನೇ ನೋಡಿನ ಒಂದೇನೆ ಸಂದಲ್ಲೋ ಬಿಟ್ಟೆ ಹೇಳಿದಿನಪ್ಪ, ಯಾರಾದರೂ ನೋಡಯ್ಯ ತಿಳಿದಂತೋರಲ್ಲಯ್ಯ, ಏನಂದಂಬಲು ಬೇಡ ಅಂದು ಕಾರಣದಿಂದ ಪದ್ಮಾವತಿ ಮನೆಗೆ ಹೋಗಬೇಕಾದಾಗ ಅಕ್ಷರು ಲಕ್ಕೀರೇಳು ಬೇಕಾಗಿತ್ತು ಅಂದೆ ನೋಡೇಳೇನು. ಅಂತಂಬ ಕಾಲದಲ್ಲಿ ಶೆಟ್ಟಿ ಓದೋನಂತೆ ಇವತ್ತೇ ನೋಡಿನ್ನ ಅಂತಂಬ ಎಳೆದಲ್ಲಿ ಏನಂದೇ ಮಾತನಾಡೋರು. ತಳವಾರ ಬೊಬ್ಬೂರ ಇಳ್ಳೇ ಬಿಡುದೈದಾನೆ, ತಳವಾರ ಬೊಬ್ಬೂರನು ಮಗನೇನೆ ನೋಡಯ್ಯ, ದಡಬರದಾಗೋದೋನು ದಡ ಬೊಬ್ಬೂರಂಬುದಲ್ಲೋ ದಡ್ಡನುಮ ಎಂಬೋನು ಅವನೇನೆ ಹೋಗಿಲಿಗೆ 12 ವರ್ಷನೇ ತುಂಬಿನೇ ಬಂದೈತೆ, ಅವನೇನೆ ಮಗನಾಗಿ ಮನೆಗೆ ಹೋಗಲು ಬೇಕು ಅಂದನ್ನ ಕಾಟಯ್ಯ ಉತ್ತರಾನೇ ಬರುದವನೇ ಉತ್ತರ ನೋಡಿ ಕಂಡವನೇ ಆಗಾಲೇ ನೋಡಯ್ಯ ಅವರಾನೇ ಮನೆಗೆಲ್ಲೋ ತಳವಾರನ ಮನೆಗೆ ನಡೆದವನೇ ಸಿತ್ತಯ್ಯ ಯಪ್ಪ ಯಮ್ಮ ಎಂದು ಹೋಗಾದರೊಳಗಾಗಿ ತಲೆ ಎತ್ತಿ ನೋಡುತ್ತಾರಲ್ಲೋ ದಡಬರದಾಗ ಹೋದವನು ದಡ್ಡನು ಮಲ್ಲೆ ನಮ್ಮ ಅಂತಂಬ ಕಾಲದಲ್ಲಿ ಹೇಳ್ತಾರೆ ನೋಡಿನ್ನ ಕೇಳು ಕೇಳೋ ನನ್ ಕಂದ ಕೇಳಪ್ಪ ನನ್ನ ಮಗನೇ ನಿಮ್ಮಾನೆ ಅಪ್ಪಯ್ಯ ಕಳ್ಳನ್ನಿಡಿತೀನಂದು ಇಲ್ಲೇ ಬಿಡುದೈದಾನೆ ಅಂದು ಕಾರಣದಿಂದ ಅಯ್ಯೋನೇ ಪರಮಾತ್ಮ ಅದ್ಯಾವು ದಡ್ಡೋದು ನಾನೇ ಇದ್ದೀನಂದ. ಹಂಗಂದ ಮಾತಿಗೆ ತಳವಾರ ಬೊಬ್ಬೂರನು ಕರ್ಕಂಡೆ ನೋಡಿನ್ನ ಹೋಗುತ್ತಾನೋ ಕೋಲಾದ ಬರುಕ ಕಾಲಗಳಿಗಾಗೂ. ಕೋಲಾದ ಮರುಗನ ಕರ್ಕನು ನಡೆದೈದಾನೆ ಇದೇನೋ ಹಪ್ಪೆಂದು ಕೇಳಾದರೊಳಗಾಗಿ ಕೇಳು ಕೇಳೋ ಶಿವ ಶಿವನೇ ಶಿವನೇ ಮಾರುದ್ರುನೆ ಊರಿಗೆ ಹುಟ್ಟಿದ ತಳವಂದಿಗೂ ನೀನಲ್ಲೋ ನನ್ನನೇ ಕೇಳ್ತೀಯ ಕೋಲಾದ ಮರುವೇನ ಅಲ್ಲೇನೋ ಗನುಗುರುವೆ ಅಂದೇ ಹೇಳೋ ನಂತೆ ನೀನಿಕ್ಕೋ ಅಪ್ಪಯ್ಯ ನಾನಿಕ್ಕೋ ಅಪ್ಪಯ್ಯ ಅಂದೇ ಮಾತನಾಡಿ ತಳಬರುನ ಬೊಬ್ಬರುನ ಕೈಯ ಇಕ್ಸುವನಂತೆ ಮಳಿಯ ತಕ್ಕಂಡವನೇ ಗುಂಡುಕಲ್ಲೇ ತಕ್ಕಂಡು ಜಗ್ಗಿಸಿ ಬಿಟ್ಟೈದಾನ ಕಾಡ ಕೊಲ್ಟೈತು. ಎಲೆ ಎಲೆ ಬೊಬ್ಬರನ ಮಾದಡ್ಡು ಬರದ ಗೋದನು ದಡ್ಡನಮ ಕಿತ್ತುಗಾಳು ಕೈಯ ಸಿಟ್ಟು ಆಗಿ ಮಗುಳಾಗೆ ಕಿತ್ತು ಗಂಡೈತಂದೇಳನಂತೂ. ಶಿವನೇ ಮಗುನಲ್ಲ ಸಿತ್ತುರುಗಿರಿ ಎಂಬುದು ಸಿತ್ತೈನ ಮಗುನಲ್ಲ ನಾನೇನೆ ನೋಡಿನ್ನ ಅವನಾನೇ ಮನದಲ್ಲಿ ಜಾಡಿ ಸ್ವದ್ದೋಗುತ್ತಾನಪ್ಪ ಅವನ ಮನೆಗಂತೂ.
ಓದಾರ ಚಿತ್ತಯ್ಯ ಅವರ ಅಜ್ಜಿ ಮನೆಗೆ ಕೇಳೋ ಕೇಳೆ ಅಮ್ಮ ಅಂದ. ಅಲ್ಲಿ ಹೋಗಿ ಮನೆಗೆ ಮೂಲೆ ಬಂಗಾರ ಐತಿ, ಮೂಲೆ ಬಂಗಾರ ಐತೆ ಅಂತ ಅಲ್ಲಿ ದುಡ್ಡು ಐತೆ ಅಂತ ಎಲ್ಲ ಮೂಟೆ ಕಟ್ಟಮ್ಮ. ಕೋಲೆ ಹೋಗಿದ್ದು ನೋಡಲು ಕೆಂಪರಿದು ಕಳ್ಳ ಸಿಗಬೋದಿಲ್ಲ, ಊರು ಮುಂದೆ ಬಿಟ್ಟು ಹೋಗಬೇಕು ಅಂತ ಅಪ್ಪ ಹೇಳಿದ ನಮ್ಮ. ಕಟ್ಟಮ್ಮ ಎಲ್ಲ ಗಂಟಿ ಗಂಡೇಳ ನಂಟು ಗಂಟು ಮೂಟೆ ಕಟಿಕಂಡೆ ಬಡವರು ಕೇರಿ ಗುಗ್ಗಿ ಕಂಡೆ ಇಲ್ಲಿ ಬಾರೋ ಅಮ್ಮಯ್ಯ ಇಲ್ಲ ನಾನು ಬರುತ್ತೀನಂದೆ ಕ್ವಾಟೆ ಅಲಂಗರು ಮೇಲೆ ಕುಂತವನು. ಅತ್ಲಾಗಾರ್ಯಾಡೋತ ಎತ್ಲಾಗಾರ್ಯಾಡೋತ ಅಜ್ಜಿ ಎಂಬಳು ನೋಡ ತಳವಾರ ಬಬ್ಬರುನ ಹತ್ತುರುಗೋಗಿ ಇದ್ದಾಳೆ. ಕೇಳು ಕೇಳೆ ಅಜ್ಜಮ್ಮ ಕೋಳಾದ ಮರದಲ್ಲಿ ಕುಕ್ಕಂಡೈದಿನಿ ಕಾಣೆ ಕೇಳುಬಾರೇ ಅಮ್ಮ ಅಂದ ನಂಚು. ಕೇಳಿದ ಕಾರಣದಿಂದ ಅಜ್ಜಿನೇ ನೋಡಿನ ಏನಂದಂಬೋಳಂತೆ ಎಲ್ಲ ನುಣುಗೋತಪ್ಪ ನೀನೇನೇ ನೋಡಯ್ಯ ಕ್ವಾಳದು ಮರದಲ್ಲಿದೆಯ ಓರಾಗಿರುದಾರೋದೊಂದೇ ಗೋಳಾಡೋಳಂಚೂ. ಆಗಾನೆ ನೋಡಿನ ಒತ್ತುಟ್ಟಿ ಬಂದಂತೆ ಎರಗುಂಡೆ ಎರದಿನ್ನ ತಳವಾರ ಬಬ್ಬುರ ಕಳ್ಳನ್ನಿಡಿತೀನಂದು ಇಳ್ಳೇ ಬಿಡುದಿದ್ದಾನಲ್ಲಿಗೋಗಿ ಬರೀ ನಂದಾಳ ಕಳಿಸಾನು. ಬಂದೆ ನೋಡುತ್ತಾರೆ ಕ್ವಾಳದು ಮರದಲ್ಲಪ್ಪ ಬಬ್ಬರುನೇ ತಳುತ್ತಾನೆ ಓಡೋಡಿ ಅಳುತ್ತಾರೆ ಅವನೇ ಕ್ವಾಳೋದು ಮರದಲ್ಲೇ ಇದಾನೋ ಗನುಗುರು ಬಂಬರಂತೂ. ಅಲ್ಲಿಗೆ ನೋಡಿನ ಮೂರನೇ ತಿಂಗಳು ತುಂಬಿ ಬಂದಿತಪ್ಪ ಒತ್ತುಟ್ಟಿದ್ರೆ ನೋಡು 3 ತಿಂಗಳಾಗಿ ತಂದ. ಹೋಗಬೇಕೋ ಚಿತ್ತಯ್ಯ ಕುದುರೆ ಸಾಕ್ರಿಗೂ. ಆಗ ಸರಿಯಾಗಿ ಹೋಗುತ್ತೆ. ಕುದುರೆ ಸಾಕಿಗೆ ಹೋಗ್ಬಿಟ್ಟ. ಕುದುರೆ ಸಾಕಿಗೆ ಹೋಗ್ಬಿಟ್ಟು ಕುದುರೆ ರೂಪ ತಾಳ್ಬಿಟ್ಟ. ಚಿತ್ತಯ್ಯ ಕಾಟ ಕುದುರೆ ಚಿತ್ತಯ್ಯ ನೋಡ್ಬಿಟ್ಟು ಎರಗುಂಟೆ 2 ದಿನ ಇದ್ದದ್ದು ಕುದುರೆ ಊಕರಿಸ್ಬಿಟ್ಟು. ಊಕರಿಸಾಗ ಏನಾತಪ್ಪ ಅಂದ್ರೆ ಎಲೆ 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 ಅಪ್ಪಯ್ಯ ಯಾವ ಊರಿನಿಂದ ಅಂತ ಕೇಳಿದ್ರು. ಅಪ್ಪ ನಂದಿಂಥ ಊರು ಇಂಥ ಸ್ಥಳ, ನಾನು ಕುದುರೆ ಸಾಕರಿಗಿದ್ದೆ, ಇಷ್ಟೊಂದು ಕುದುರೆಗೆ ಗಂಡು ಕಡಲೆ ಕೆಂಡು ಲದ್ದಿ ದುಡ್ಡು ಜೀವನ ಮಾಡಿತ್ರಲ್ಲ, ನಿಮ್ಮ ನೋಡಿ ಕುದುರೆ ಹರಸ್ತವೇನಯ್ಯ ಅಂತ ಕೇಳ್ದ. ಏ ಬೆಪ್ಪಗ ನಜಂಗ ಕುದುರೆ ಹರಸ್ತವೋ, ಯಾರೋ ನಿನಗೆ ಹೇಳಿದರು ಅಂತ. ಅಪ್ಪಯ್ಯ ನಾನು ಕುದುರೆ ಸಾಕರಿಗಿದ್ದಾನೆ, ಇಲ್ದಾನಲ್ಲ, ನಾನು ಕರಿತೀನಿ, ಕುದುರೆ ಹರಸ್ತವಿಲ್ಲ ನೋಡ್ರಿ ಅಂದ ಚಿತ್ತಯ್ಯ. ಎಲ್ಲಿ ಕೈಯ ನೋಡೋಣ ಅಂತ ಚಪ್ತ ಹಾಕೊಂಡು ಅವನೇನೋ ಚಿತ್ತಯ್ಯನ ಕುದುರೆ ಮೊದ್ಲೇ ಆ ರೂಪ್ ತಾಳಿ ಹರಿಸ್ತಾ ಕುದುರೆ ಕುದುರೆ ಕಾಲು ಕೆಜಿ ಹರಿಸಾಡಿಬಿಟ್ಟು ಹರ್ಷಾಡ್ಬೇಕಾದಾಗ ನೋಡಿ, ಇವ್ರು 3 ತಿಂಗಳು ನಿದ್ದೆ ಕಟ್ಟಿದ್ರಲ್ಲಿ ಈ ಲಡಿಗಂಡ್ರು ಯಾರು ಕಳ್ಕೊಬ್ರು. ಆ 3 ತಿಂಗಳು ನಿದ್ದೆಗೆ ಒತ್ತುಟ್ರೆ 3 ತಿಂಗಳು ಆತು. ಅಪ್ಪಯ್ಯ, ನಾವು 3 ತಿಂಗಳು ಸತತವಾಗಿ ಒತ್ತುಟ್ರೆ 3 ತಿಂಗಳಾತು. ಈಗಲಪ್ಪ ನೀನು ಕುದುರೆ ಸಾಕ್ರಿಗೆ ಇದ್ದಾನೆ, ಆಗ ಈಗ ಮೊದಲು ಆಗ ಈಗ ಆಗ ಒಂದು 60-70 ಕುದುರೆಗೆ ಹಾಕಿ ಬಂದ್ಬಿಟ್ಟಿದ್ದೀನಿ ನೀನು ಊಟನ. ಏ ಹಾಕ್ಕೊಂಡು ಸ್ವಲ್ಪ ತಿಂದ್ರೆ ನಾವು ಕಣ್ಣು ಜೋಲಿ ಹೋಗ್ತೀವಿ ಕಣಪ್ಪ. ಅಯ್ಯೋ ಮಕ್ಕಳು ನಾನು ಗುರು, ನಿಮ್ಗೆ ಯಾಕೆ ಈಡೊಂದು ತಾಪತ್ರ ನಾನು ಇದೀನಿ ಅಂದ. ಹಾಗೆ ನೋಡಿ ಎಲ್ಲಿ ಬಿದ್ದವ ಅಲ್ಲೇ ಬಿದ್ದುಬಿಟ್ವು ಅವು. ಹೋದಾಗ ಏನಾಯ್ತಪ್ಪ ಅಂದ್ರೆ, ಆಗ ಏಳೇಳು 14 ಬಾಗಿಲು ಆಳ್ಗುಡಿಗೆ ಸರ್ದೈತಿ. ಪೂರೂರೇ ಅಲ್ಲಲ್ಲ ಕೊಲ್ಲಲ್ಲ ಹಂಗ ಹೊಡೆದು ಹೋಗಿ ಉಗ್ರ ನರಸಿಂಹ ಇರುವೆ ತುರಸಿ ಅಂದ್ಕೊಳ್ಳೋದು.
ಅಯ್ಯೋ ರಾಮ ರಾಮ.
ಹಾಗೆ ಉಗ್ರ ಪ್ರತಾಪ ತಾಳ್ಬಿಟ್ಟು ಕೆಂಡದ ತರೆಯ ಕೆಂಡ ಗಂಟು ಬಿದ್ದುಬಿಟ್ರೆ ಕಣ್ಣ ಹಿಂದೆ ಸರ್ದು ಮುಂದಕ್ಕೆ ಬಂದು ಬಿಟ್ಟಂತ ದಡ್ ದಡ್ ದಡ ಅಂತ ಗಂಗಳ ಚೆಂಬಲ ನೆಲ್ಲಲ್ಲಿ ಬಿದ್ದು ಹೋಯ್ತು, ಖಾರ ಬರಲ್ಲ.
ಅಬ್ಬಬ್ಬ.
ಕಾಟೆ ಉಸಿರಾಗುತ್ತದೆ.
ಇಲ್ಲಿ ಗೊತ್ತೈತೆ ಅವನಿಗೆ.
ಆಗೇನ್ ಮಾಡಿದ ಚಿತ್ತ ಹೇಳಿದ, ನರಸಿಂಹ ಹಿರಿಯಣ್ಣಂತ ಹೋಗಿ ನೀನು ಕೇಳ್ತಾ ಬಂದು ಕಥ ಬರುತ್ತೆ ಅಂತ ಅಲ್ಲಿಂದ ಅಲ್ಲಿಗೆ ಎಗರಿಸ್ಬಿಟ್ಟು ನಿನ್ ಕುದುರೆ ತಿರ್ಗ ಮತ್ತೆ.
ಹ್ಮ್ ಹ್ಮ್ ತಿರ್ಗ ಮತ್ತೆ.
ಏನಪ್ಪ ನರಸಿಂಹ, ಊರೂರೇ ಅಲ್ಲಲ್ಲೂ ಕೊಲ್ಲ ಹೊಡೆದಲ್ಲೂ ಕದರ ಬೊಂಬಿ ಮೇಲೆ ಘಡ್ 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 ಘಡ ನಡಿಗೋತು.
ಹ್ಮ್ ಹ್ಮ್ ಹ್ಮ್
ತಿರುಗಿ ಪಟ್ನ ಸುಟ್ಟು ಬೂದಿ ಮಾಡಿ ಹಾಕಿ ನಿಂದಿ ಅಷ್ಟು ದೊಡ್ಡೂರ.
ಹ್ಮ್ ಹ್ಮ್
ಕೇವಲ ಒಂದು ಶಕ್ಯದ ಕದ ನೀನು ಅರ್ಥ ಮಾಡೋಕ್ಕಾಗ್ಲಿಲ್ಲಲ್ಲೂ.
ಹ್ಮ್
ಆಗ ಹೇಳಿದ ಅಣ್ಣ, ಉಗ್ರ ಪ್ರತಾಪದ ನನ್ನ ಶಕ್ತಿ ಏಟೈತೆ ನಾನೆಲ್ಲ ಪವರೆಲ್ಲ ತೋರಿಸಿ ನನಗೆ ಇರುವೆ ತೋರಿಸಿ ಅಂದ್ ಕೊಡ್ಲಾರ ಮುಡಾಮಾಯ್ತು ಅನ್ನೈತಿ.
ಹ್ಮ್ ಹ್ಮ್ ಹ್ಮ್
ಆಗ ಏನೈತೆ ಅದರಲ್ಲಿ ಜನ ಅಡಿಗೆ ಐತಪ್ಪ, ಕಂಬಾರಾಯವ್ರನ್ನ ಬಿಡ್ಬೇಕು, ಬೆನ್ನಿನ ಬಿದ್ದರನ್ನ ಬಿಡ್ಬೇಕು, ಇದ್ರ ಧೀರ ಅಂತ ಬಂದ್ರೆ 1000 ರೂಪಾಯಿ ಅಂದ್ರೆ ಕದ ಬರುತ್ತಿಲ್ಲ ಬರಲ್ಲ ಅಂತ.
ಹ್ಮ್ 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 ಹ್ಮ್
ಹಾಗೆ ಆಗ್ಲಿಲ್ಲ ಅಣ್ಣ ಅಂದ.
ಹ್ಮ್
ಹಾ ಹೋಗ ಬಡಿ ಹೋಗಿ ಅಂದ.
ಹ್ಮ್
ಒಂದೇ ತಡೆ ಹಾಕಿಬಿಟ್ಟು ನಿನ್ನ ಕುದುರೆಯಲ್ಲಿ ಕುದುರೆ ತಡಕ ದುಮಿತಾನೆ ಬಿಟ್ಟೈತೆ ಕಾದ 7 7 14 ಬಾಗಿಲು ಲಾಳ್ಗುಂಡಿ ಎಲ್ಲ ತುಂಡು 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 ತುಂಡಾಗಿ ಬಿದ್ದು ಬಿಟ್ಟು ಉಗ್ರ ನಾಶನ ಬಡ್ದೈತೆ ಹೋಗಿ.
ಹ್ಮ್ ಯಾರು ಉಗ್ರ ನರಸಿಂಹ ಅಬ್ಬಬ್ಬಾ.
ಒಳಗೆ ನುಗ್ಗಿ ಗಂಬಾರ ಬಿಟ್ಟು ಗೋಡೆಯಾರ ಬಿಟ್ಟು ಧೀರ ಅಂತ ಬಂದು 1000 ಬಿಸಾಕಿ ಹೋಗಿ ಗೋಡೆ ತಗೊಂಡು ಹೆಗಲಿಗೆ ಇಕ್ಕೊಂಡು ಹೊರಕ್ಕೊಂದು ಕಾಲು ಒಳಕ್ಕೊಂದು ಕಾಲಿಗೆ 7 14 ಮಟಲ್ ತಂದು ಮ್ಯಾಲಿತ್ತೀನಿ
ಹ್ಮ್ ಹ್ಮ್ ಅವ್ರದ್ದೇನೆ 2 ಗಂಟೆ ಆರ್ದೇನೆ.
2 ಗುಂಟೆ ಅರ್ಧ ಅವ್ರಿಗೆ ಮುಚ್ಚಿ ಹಾಕ್ಯಂತೀನಿ.
ಹ್ಮ್ ಹ್ಮ್
ಕಾಟಾಯಿ ಒಂಬು ಬಿಲ್ಲೋ ಬಾಣ ತಗೊಂಡು ಅನ್ಯಾಗ ನನ್ನ ತಮಗೆ ಹೋದಂತ ಓಡ್ ಬಂದ್ಬಿಟ್ನಲ್ಲ, ಆ ರಕ್ತ ಇದ್ರಿಗೆ ಬಂದ್ಬಿಡ್ತೆ, ಕಣ್ಣು ಮಂಜಿ ಹೋಗಿತ್ತು ಅವ್ನಿಗೆ ಕಾಟಾಯಿ
ಹ್ಮ್ ಹ್ಮ್ ಕಾಟಾಗಿ ಹೆದರಿ ಬಿಟ್ಟ.
ಎದ್ರಿ ಬಟ್ಟ.
ಹ್ಮ್
ಆಗ ಮಾಡಿ ಕಾಟಾಯ ಅಂತೀನಿ ಮೋಟುಂಬು, ನನ್ನ ಮಕ್ಕಳ ಪ್ರಾಣ ಹೋಗುತ್ತೆ ಅಲ್ಲಿ, ನಾನು ಹೊಲ್ಟೆ ಅಂತ ಜಾರಿ ಅದೇ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್ ಜಾರಿ ಆಯ್ತು.
ಆಗ ಅವ್ರಟ್ಟಗೆ ಇವ್ರಟ್ಟಗೆ ಅವ್ರಟ್ಟಗೆ ಹೊಕ್ಕೊಂಡು 7 14 ಪಟಲ್ ದಂಡೆಲ್ಲ ಸಂಬಾರಣೆ ಮಾಡಿಬಿಡ್ತೀನಿ ಆ ಮೋಟುಂಬು.
ಹ್ಮ್
ಆಗ ಇವ್ರನ್ನ ಈ ಕಡೆ ಕರ್ಕೊಂಡು ಆ ಗೊಡ ಹೊತ್ಕೊಂಡು ಆ ಸೀರೆ ಎಲ್ಲಿಗೆ ಬಂದರು?
ಹ್ಮ್ ಹ್ಮ್
ಕರಿಮಲಿ ಬಂದರು.
ತಿರ್ಗಿ ಅಡಿಗೆನೆ.
ಹಾಂ,
ಹ್ಮ್
ಕರಿಮಲಿ ಬಂದು ದಡ್ಡ ಸಣ್ಣ ಕೌತ್ಲ ಮಾಡಿ ಹಬ್ಬ ಅವತಲ ಮಾಡಿ ಊಟ ಮಾಡ್ಕೊಂಡು ಸಂತೋಷ ನೀರು ನಿಡಿ ಕುಡ್ದು ಬ್ಯಾಟ್ ಮಾರ್ಗ ಆಡ್ಬೇಕು ಅಂತಂದು ದಂಡು ಕಟ್ಕೊಂಡು ದಳ ಕಟ್ಕೊಂಡು ಹೊರಟ್ರು.
ಹ್ಮ್ ಹ್ಮ್
ಒಂದು ಮಂಡಾದ್ರಿ ಕಪ್ಪೆ ಇವ್ರ ಶಬ್ದಕ್ಕ ಮಿಕ್ಕ ಪ್ರಾಣಿ ಎಲ್ಲ ಮ್ಯಾಲ್ ಹೋಗ್ಬಿಡ್ಕೊಂತ ಹೋಗ್ತಿದ್ವಲ್ಲ, ಅದೇನ್ ಮಾಡ್ತೀನಿ ಏ ಎಲ್ಲ ಬರ್ರಿ ನಾನು ಐದನೇ ಅದಕ್ಕೆ ಬ್ಯಾಡ್ರಿ ಅಂತ 7 ಗೂಡಿಂದ ನಮ್ಮ ಮನಗಂತ ಬಂಡಾಡಿಲಿ ಒಂದೇ ಮಂಡಾದ್ರಿ ಕಪ್ಪೆ ಮನಗಿತ್ತಿ.
ಹ್ಮ್ ಹ್ಮ್ ಅಬ್ಬಬ್ಬಾ.
ಹಾಗೆ ಮಾಡಿಬಿಡ್ತು.
ಹ್ಮ್
ಎಲ್ಲ ಹಿಂದ್ಕಿತ್ತೆ ಅಂತ ಸಣ್ಣ ಸಣ್ಣವಲ್ಲ ನುಂಗಿತ್ತಿ, ಅದು ನುಂಗಕಾಯಿ ಪ್ರಾಣ ಮಾಡಿತ್ತು.
ಹ್ಮ್
ಹಾಗೇನು ಮಾಡಿಬಿಟ್ಟು ಅಂತೆ ಆ ಶಬ್ದಕ್ಕೆ ಇವನು ಚಿತ್ತಯ್ಯ ಆಗ ಮಂಡಾದ್ರಿ ಕಪ್ಪೆ ತಗದ ಮತ್ತೆ ಇವ್ರಿಗೆ ಗೊತ್ತಾಗ್ಬಿಡ್ತು.
ಹ್ಮ್ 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 ಹ್ಮ್
ಹೋಗಿ ಬರೋದ ಕೇಳ್ಕೆ ಬರೋ ಹೋಗಿ ಅಂತ ಕಳಿಸ್ತ.
ಹ್ಮ್
ಆಗ ಮಂಡಾದ್ರಿ ಕಪ್ಪೆ ಏನಂತಿಂತಿ, ಯಾರನ್ನೇನೋ ಅಂತಿಂತಿ, ನಾನು ಚಿತ್ತಯ್ಯ ಕಾಟಯ್ಯ ಬೇವುಕಾರ ಕಣಪ್ಪ ಅಂತಿಂತಿ.
ಹ್ಮ್ ಹ್ಮ್
ಅಯ್ಯೋ ಮಂಗ ನನ್ನ ಮಗನೇ, ಚಿತ್ತಯ್ಯ ನನ್ನ ಗಂಡ, ಕಾಟಯ್ಯ ನನ್ನ ಮಿಂಡ, ಉಗ್ರ ನರಸಿಂಹ ಎದೆ ಗಂಟು ಸುಳಿ, ನನ್ನ ಜಿಟ್ಟೆ ತುಪ್ಪದಲ್ಲಿ ಕಿತ್ತು ಕಾಲು ಹೋಗಲಿ ಅಂತ ಅದಕ್ಕೆ ಕಳಿಸ್ತೀನಿ.
ಹ್ಮ್ ಹ್ಮ್ ಚಿತ್ತ
ಅದು ಬೇವಕಾರನ್ನ ಕಪ್ಪೆ. ಆಗ ಚಿತ್ತ ಏನಂದಪ್ಪ ಅಂತ ಹಿಂಗಂತು ಅಂತ ಹೇಳಿ ನಿಂತು ಹಂಗಾಲ ಸಿಟ್ಟು ನಿನ್ನೆತ್ತಿಗೆ ಇರ್ತೀನಿ ಚಿತ್ತಗಿ. ಕುದುರೆ ಹಚ್ಕೊಂಡು ಹಂಗೆ ಆಕಾಶದಲ್ಲಿ ಬಂದಮ್ಮ ಗರ್ಗರ್ ಗರ್ಗರ ತಿರ್ಗಿ ಒಂದೇ ಜಗ್ಗಿ ತುಳಿಸಿ ನಿಂತು ಬಂಡೇನಿ. ಹಿಂಗೆ ಏಳು ಮಾರಿ ಹಿಂಗೆ ಏಳು ಮಾರಿ ಇದ್ದಿದ್ದು ಕಪ್ಪೆ ಒಂದೇ ಹೊಡ್ತಕ್ಕೆ. ಆ ಹಳೇಲಿ ಮಿಕ್ರು ಮಾಡಿದ್ವಲ್ಲ ನೋಡಿ, ಇಸ್ ಪೀಸ್ ಕಸ್ ಪೀಸಾಗಿ ಹೋಗಿದೆ.
ಅಯ್ಯೋ ರಾಮ.
ಏಳು ಮಾರು ಏಳು ಮಾರು ಇಗ್ಗಿರಿ.
ಎಲ್ಲಿ ತಂದಿ?
ನಾಲ್ಕು ದಿಕ್ಕಿಗೆ ನಾಲ್ಕು ಏಳು ಮಾರು ಇಗ್ಗಿ ಇಗ್ಗಿ ಕಪ್ಪಿ. ಆಗ ಸ್ವಾಮಿ ನೀ ದಡಲಿ ಇನ್ನೊಂದೇಳು ತುಳಿಸ ನಾನಿಲ್ಲಪ್ಪ. ನನ್ನಂತ ಏಡಿ ಮೇಲೆ ಕೈ ಮಾಡೋದಕ್ಕಿಂತ ಆಸು ಬಂಡಿ ಮೀಸೆ ತೀರಿ ಮನೆಗೆ ನ್ಯಾರಗೊಂದು 7 ಕೆರೆಯಲ್ಲಿ ನೀರು ಕುಡಿತಿ, 7 ಅಲ್ಲಿ ಮೇಲೆ ಮೇವು ಮೇಯ್ತೈತಿ. ಮುಂಗಾರಿ ಗುಡುಗುಟ್ಟಿ ಭೂಮಿ ತನ್ವೇರಿ ಮಳೆ ಬಂದೈತೆ ಸಿತ್ತೈ ಕಾಟೆ ಎಂದು ಒಡ್ಡೊಳಗ ಮಾಡ್ತೀನಿ ನಾನು. ಈ ನನ್ನ ಮಗಳ ಬೈಕೆ ಕೈ ಬಿಡಪ್ಪ ನನ್ನ ಐತಿ.
ಈಗ ಗಂಡ.
ಮಂಡ ಇದಕ್ಕೆ. ಅದಕ್ಕೆ ಇವಾಗ ಸಿತ್ತಾಯಿ ಕಾಟ ಸಿತ್ತಾಯಿ ಕಾಟ ಮೊದಲು ಮಳೆ ಬಂದೈತಿ. ಆಗ ಏನ್ ಮಾಡ್ಬಿಟ್ಟಂತೆ, ಆಗ ಬಿಟ್ಟು ಹೊಟ್ಟೋಗ್ಬಿಟ್ಟಂತೆ. ಆಗ ಬೇವಕಾರನ್ನ ನೆರಗುಂದಿಲ್ದ ಕಳಿಸಿನೈತಿ. ಅದು 7 ಕೆರೆಗಳ ನೀರು 7 ಮೇವಾರಿಕೆ ಬಂದು ಆಸು ಬಂಡಿ ಮೀಸೆ ತೀರಿ ಮನೆಗೆ ಅಂಗಾಲು ಸಾಯಿಸಿ ಮುಂಗಾಲು ಮುದಿರಿ.
ಬಾಲ.
ಅದ್ರ ಗೊತ್ತೇ ಗೊತ್ತು. ಒಂದೊಂದು ಮೀಸೆ ಒಂದೊಂದು ರೆಟೆಗಡ್ದು ಐತಿ. ಆಗ ಬೇವಕಾರನ ಅರಗಣ್ಣ ಮುಚ್ಚಿ ನೋಡ್ತೀನಿ. ಯಾರೋ ಅಂತಿಂತಿ. ನಾನು ಸಿತ್ತೈ ಕಾಟ ಬೇವಕಾರ ಕಳಪ್ಪ ಅನ್ನೈತಿ. ಯಾಕೆ ಬಂದೆ? ಏನಿಲ್ಲ, ಬ್ಯಾಟ್ ಮಾರ್ಗ ಬಂದದ್ದು ನಮ್ಮ ಸ್ವಾಮಿಗಳು, ನೀನು ಕೇಳ್ಕೆ ಬರೋದು, ನೀನು ಕರು ತಾಣೋಕಂದ್ರು. ಬಾ ಇಲ್ಲಿ ಅಂತೀನಿ. ಹತ್ರ ಕಾಲಕ್ಕೆ ತ್ಯಾಲಿಗೆ ಉಚ್ಚೆ ಹೋಗಿದ್ದೀನಿ ಕಾರಿ ಅವನಿಗೆ ಕಾರದ ಮಣ್ಣು ತಿಕ್ತೀನಿ ತಗೊಂಡು ತಿಕ್ಕಿ, ಸಿತ್ತೈ ನನ್ನ ಗಂಡ, ಕಾಟೈ ನನ್ನ ಮಿಂಡ, ಎಗ್ಗ ನರಸಿಂಹ ಎದೆ ಗಂಟು ಸುಳಿ, ನನ್ನ ಒಂದು ಮೀಸೆನ ಕಿತ್ತ ಮಕ್ಕಳ ಅವ್ರ ಕೈಲಿ ಹೋಗಲ್ಲ ಹೇಳು ಮಂಗ ಅಂತೀನಿ.
ಅಬ್ಬಾ.
ಹಾಗೆ ಏನಾಗ್ಬಿಡ್ತು ಹಂಗೆ ಅಂತ ಹೇಳಿದ್ನಲ್ಲ, ಇವರು ದಂಡು ದಳ ಕಟ್ಕೊಂಡು ಗುಂಡು ಬಂದ್ಕ ಬಾರ್ ತಗೊಂಡು ನಾಯಿ ಕರ್ಕೊಂಡು ಬಂದ್ಬಿಟ್ರಂತೆ ಅಲ್ಲಿ. ಆಗ ಹೊಡೆದ್ರೈತಿ ನಾಯಿ ಬಿಟ್ರೈತಿ ಏಳ್ಗಾಡ್ ನಾಯಿ. ಏಳ್ಗಾಡ್ ನಾಯಿ ಕೈ ಬಿಟ್ಟಾಗ ಏನಾತಪ್ಪ ಅಂದ್ರೆ ಒಂದೇ ಒಂತಳ ಬಿಡ್ತೀನಿ ಅಂತ ಆ ನಾಯಿ ಅದ್ರ ಕಡೆಗೆ ಮುಕ್ಳಿತೀನಿ ಮುಗಿಸ್ನ ಒಂದಿರಲಿ ಒಂದೇ ಹೊರ್ತಕ್ಕೆ ತಿರಿ ನೋಡ ಮಾನ್ಯವಿಲ್ಲ ನಾಯಿ ಅದ್ಲ.
ಹೌದು ಹಾ.
ಆಗ ಏನ್ ಮಾಡ್ಬಿಟ್ಟು ಗುಂಡು ಬಂದ್ಕ ಹೊಡೆದ್ರಲ್ಲ, ಅವು ಬಿದ್ದೇಡು ಪುನಃ ಜನಗಳಿಗೆ ಬೀಳೋ ಬಂದು.
ರಿವರ್ಸ್.
ಹಾಂ, ಆಗ ಸಿತ್ತೈ ಕಾಟ ಏನು ಉಗ್ಗಿನ ಮೂಗನೆ ಹಾಕಂತೀನಿ ಕೂಲಿ.
ಅಯ್ಯೋ ರಾಮ, ಇಬ್ರು?
ಮೂವರು.
ಮೂವರು?
ಹ್ಞೂ.
ಕಾಟ ಕಡೆ ಇರ್ತಾನೆ.
ಮೂವರ್ನ ಹಾಕಂತೀನಿ. ಮೂವರ್ನ ಹಾಕೊಂಡ ಕಾಟ ಏಕ್ ಪುರ್ಸೆ ಅವನ ಈ ಕಡೆಗೆ ಬಂದ್ಬಿಟ್ಟು ಸಿತ್ತ ಇನ್ನು ಉಗ್ರ ಬಿಡ್ಲಿ ಇಲ್ಲ.
ಅಲ್ಲಿ ಹಾಕಿ.
ಈಗ ಏನ್ ಹೇಳ್ತೀಯ ಕಾಟಯ್ಯ ಅಂತೀನಿ. ಅದು ಬೇಡ, ನಾನು ಒಳ್ಳೆ ಮಾತಿಗೆ ಹೇಳ್ತೀನಿ, ಯಾವ್ದು ನಿರ್ಬಳ ಕೈ ಬಿಡು ಅಂತ ಅನ್ನಂತಿ ಕಾಟಯ್ಯ. ನೀನೇನೂ ಮಾಡೋಕ್ಕಾಗಲ್ಲ, ನನ್ನ ಬಿಡಲ್ಲ ನಾನು ಅಂತೀನಿ.
ಬಾಲ.
ಬೋಲಿ ಹೇಳಿ ನಿಂತಿ. ಸೊ ನೀನು ಕೈ ಬಿಟ್ರೆ ಕೈ ಬಿಟ್ಟಂಗೆ, ಕೈ ಬಿಡದಿದ್ರೆ ನಿನ್ನ ಕಡೆ ಕೆಳೆದು ಕೊಚ್ಚಿ ಏಳ್ಗಾಳಿ ತುಂಬ್ಕೊಂಡು ನಾನು ಊರ್ ಮೇಲೆ ಸೌಬೇರಿ ವರ್ಷ ಹೋದ್ರು ನನ್ನ ಹೆಸರು ಕಾಟಯ್ಯ ಅಂತ ಕರಿಬೇಡಲ್ಲೇ ನೆರಗುಂದ್ಲಿ ಅನ್ನಂತಿ. ಒಂದು ಮೀಸೆ ನೀನು ಬಗ್ಸಿದ್ದೆ ಬದ್ವರ್ ನನ್ನ ಆಸ್ಬಂಡಿ ಮೀಸಿದ್ರೆ ನನಗೆ ನೆರಗುಂದಿ ಅನ್ಬೇಡಲ್ಲೇ ಕಾಟಯ್ಯ ಅಂತಿದ್ದ.
ಶಾಬಾಷ್.
ಶಬ್ದ ಹಾಕ್ಯಂತ.
ಆಗ ಏನು ಮಾಡಿ ಬೇವ್ಕಾರ ಅಂತ ಬಂದಂತೆ.
ಹ್ಞೂ.
ಬೇವ್ಕಾರ ಬಾರ ಇಲ್ಲಿ ಅನ್ನಂತೆ.
ಹ್ಞೂ.
ಏನು ಸ್ವಾಮಿ ಅನ್ನಂತೆ. ಏನೆಲ್ಲ ಗಂಗಮಾಳ ಅಂತ ಅರ್ಜೆಂಟ್ ಹೋಗ್ಬೇಕು ನೀನು, ಲಗಡನ್ನು ನಾಯಿ ಸಾಕ್ಯವಳು, ನಿನ್ನ ಗಂಡ ನಿಂಗೆ ಸರಿ ಹಾಕಿಡೈತಿ ನರ್ಗುಂದ್ಲಿ, ಅರ್ಜೆಂಟ್ ನಾಯಿ ಲಗಡ ಕಳ್ಸ್ಬೇಕಂತ ಅಂತ ಕರ್ಕೊಂಡು ಅರ್ಜೆಂಟ್ ಬರಕಪ್ಪ ಹೋಗಿ ಅನ್ನಂತೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆಗ ಬೇವ್ಕಾರ ಒಟ್ಟು ಹೋಗ್ಬಿಟ್ಟು ಏನಪ್ಪ ಬಂದೆ ಅಂತ ಗಂಗಮಾಳ ಅಂತ ಕೇಳಿದಾಗ, ಅಮ್ಮ ನಿನ್ನ ಗಂಡ ನಿಂಗೆ ಸರಿ ಹಾಕಿಬಿಟ್ಟೈತೆ ನರ್ಗುಂದ್ಲಿ,
ಹ್ಞೂ. ಹ್ಞೂ.
ನೀನು ಅರ್ಜೆಂಟ್ ನಾಯಿ ಲಗಡ ಕಳ್ಸ್ಬೇಕಂತ. ಹಾಂ ನೀನು ನಡಿ ನೀನು ಅಂದ್ಲಂತೆ.
ಹ್ಞೂ.
ಆ ಬೇವ್ಕಾರನ್ನ ಕಳಿಸ್ಬಿಟ್ಲಂತೆ. ನಾಯಿ ಮೈ ತೊಳೆದು ಲಗಡನ ಮೈ ತೊಳೆದು ಲಗಡಿಗೆ ಹೇಳಿ ನಾಯಿ ನಿನ್ನ ಮ್ಯಾಲೆ ಹೋದ್ರೆ ನೀನು ನೆಳ್ಳ ಕರ್ಕೊಂಡು ಹೋಗ್ಬೇಕು.
ಹ್ಞೂ.
ಆಗ ಕೈ ಬಿಟ್ಬಿಟ್ಟೈತಿ
ಹ್ಞೂ.
ನಾಯಿ ಲಗಡ ಹೊಟ್ಟೋಗ್ಬಿಟ್ಟು ಹೋಗ್ಬಿಟ್ಟು ದಂಡು ನಿಂತಿತ್ತಲ್ಲ.
ಹಾಕ್ಬಿಟ್ಟು. ಹ್ಞೂ.
ಆಗ ಏನು ಮಾಡ್ಬಿಡ್ತು, ಹೋಗಿ ಲಗಡ ಹೋಗಿ ಗೊಡಗಿನ ಮೇಲೆ ಕೂತ್ಕೊಂತೀನಿ, ನಾಯಿ ಹೋಗಿ ನೆಳ್ಳಿಂದ ಗೊಡಗಿನ ನೆಳ್ಳಕ್ಕೆ ಹೋಗಿ ನಿಂತ್ಕೊಂತೀನಿ.
ಹ್ಞೂ. ಹ್ಞೂ.
ಆಗ ಅರ್ಗಂಡು ಬಿಟ್ಟಿತ್ತೀನಿ, ಯಾವುದು ಕುಂದಿ ಪೂರ್ತಿ ಕಂಡು ಬಿಡ್ತೀನಿ.
ಇದು ಕುಂದಿ. ಹ್ಞೂ.
ನೋಡ್ತೀನಿ ಮ್ಯಾಲ್ಕೆ, ಕಾಟಯ್ಯ
ಹ್ಞೂ. ಹಾಂ. ಹ್ಞೂ.
ತಂದೆನ ನನಗೆ ಒಕ್ರಗೈತಿ ಅಂತೀನಿ ಲಗಡ ನೋಡಿ.
ಹಾಂ.
ನಾನು ಹೇಳಲ್ಲ ನಿನ್ನ ಲೇ ದರಿದ್ರ, ನಿನ್ನ ಏಳು ಗಾಡಿ ತುಂಬ್ಕೊಂಡು ನಾನು ಕೊಡ್ದು ಏಳು ಗಾಡಿ ತುಂಬ್ಕೊಂಡು ಹೋಗ್ತೀನಿ ಅಂತಾನ.
ಹ್ಞೂ. ಹಾಂ.
ಚಿತ್ತ ಈ ಕಡೆ ಕಡೆ ಬಂದು ಕೈ ಬಿಡ್ತೀನಿ ಚಿತ್ತ.
ಹಾಂ.
ಆ ಚಿತ್ತ ಈ ಕಡೆಗೆ ಬಂದು ದಸ್ತಾಳಂತಿ 3 ಟ್ರಿಪ್ ಇಕ್ತೀನಿ ಲಗಡ.
ಹಾಂ. ಹಾಂ.
ಆ ಬಂಡೆ ನೆಲ ಇತ್ತಿಂತ ಆ ನೆರಗುಂದಿ ರಾ ಬಿಡ್ತದಕ್ಕೆ ಹಂಗೆ ಸುಚ್ಚೋತಂತಿ ಎರಡು ಕಣ್ಣು ಎಗರಂಗೆ ಬರ್ಬಿಡ್ತೀನಿ ಹೋಗಿ ಗಿಡಗ.
ಆಯಿತು. ರಾವ್ ಕೊಡ್ಬೇಕು. ಹಾಂ ಹಾಂ. ಹಾಂ. ಗಿಡಗ. ಹಾಂ.
ಈ ಲಾಯ್ ನಿಂತಿದ್ದಿ ಎರಡು ತೋಲ್ ಬಿದ್ದು ಒಡಲೆ ಒಳಗೆ ಕಿತ್ಕೊಂತೀನಿ,
ಅಯ್ಯೋ ರಾಮ.
ಆಟ ಬಿದ್ದುಬಿಡ್ತು.
ಹಾಂ.
ಆಗ ಕಿತ್ಕೊಂಡು ಈ ಕಡೆಗೆ ಬಂತಂತಿ.
ಹಾಂ.
ಆಗ ಐತೆ ದಂಡು ದಳ ಮಂದಿ ಮತ್ತು ಇಷ್ಟೊಂದು ಸಾವು ಬೇರಿ ಹೊಡಿಸ್ಕೊಂಡು ಹೆಂಗಸ್ ಹಾಕಿ ನಾ ಜಂಗಿಸ್ ಮಲ ಹೊಡಿತಂದ್ರೆ ನಮ್ಗೆ ದೇಶಕ್ಕೆ ಹೆಸರು ಹಾಕ್ತೀವಿ, ಒಯ್ಲೇ ನಾಯ್ತು ಅಲ್ಲಿ ಅಂದ
ಯಾರಿಗೆ ನಿಂತಿದ್ದು ದಂಡದಲ್ಲಿ?
ದಂಡದೊಳಗೆ ಅನ್ಯಾಯ ಹೋಗ್ಬಿಡ್ತಾನೆ ಧೂಳು ಅನ್ಕೊಂಡು ಹೊಟ್ಟೋಗಿ.
ಹಾಂ. ಹೇಳಿ.
ಹ್ಞೂ.
ಹ್ಞೂ.
ಆಗ ನೆರಗುಂದಿ ಈ ಕಡೆ ಕೆಳ್ಕೊಂಡು ಎಲ್ಲ ಕಟ್ಟಿ ಚರ್ಮ ತೆಗೆದು ಆ ಏಳು ಗಾಡಿ ತುಂಬ್ಕೊಂಡು ಆಗ ಸೌಬೇರಿ ಬರ್ಸ್ಕೊಂಡು ಗೊಡಗಿಡ್ಕೊಂಡು ಆಗ ಊರ ಕಡೆಗೆ ಬಂದೈತಿ.
ಹ್ಞೂ. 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 ಹಾಂ.
ಊರ ಕಡೆಗೆ ಬರ್ಬೇಕಾದಾಗ ಒಂದು ತುಂಡು ಕೆಳಗೆ ಬೀಳ್ತೀನಿ, ಕುಂದಿ ತುಂಡು.
ಕುಂದಿದು. ಹ್ಞೂ.
ಆ ತುಂಡು ಎಲೆ ಒಳಗೆ ತುಂಡು ಬಿತ್ತು ಅಂತ ಅವ್ರು ಕೇಳಿದಾಗ,
ಹ್ಞೂ.
ಎಲೇ ಅಪ್ಪಯ್ಯ ನಾನು ಒಂದು ಕುಂಟು ಗುಂಜಾಯಿ ಬದುಕಿ ಅಂತೀನಿ, ನಾನು ತಗೋಬೇಡಿ ಕೈ ಬಿಡ್ರಪ್ಪ ಅಂತೀನಿ.
ಹ್ಞೂ. ಹ್ಞೂ. ಹ್ಞೂ.
ಆಗ ಕೈ ಬಿಟ್ಟು ಅಲ್ಲೇ ಹೋಗ್ಬಿಟ್ರಂತೆ.
ಹ್ಞೂ.
ಹೋದಾಗ ಊರ ಮಂದಿ ಮಾಳಮ್ಮ ಆರತಿ ತಗೊಂಬರ್ಬೇಕು ಅಂತ ತಗೊಂಬಂದು ಅವ್ರಿಗೆ ಆರತಿ ಬೆಳಗಿ ಆಗ ಏನು ಮಾಡಿಬಿಟ್ರು ಊರೊಳಗೆ ಬಿಟ್ಕೊಂಡ್ರಂತೆ ದಂಡ.
ಹ್ಞೂ. ಹ್ಞೂ. ದಂಡ. ಹ್ಞೂ.
ಊರೊಳಗೆ ಬಿಟ್ಕೊಂಡಾಗ ಏನಾಯ್ತಪ್ಪ ಅಂದರೆ, ಈ ಒಡ್ರನ ಹೋಗ್ಬೇಕಾದ್ರೆ ನಾಯಿ ಕಂಡ್ರೆ ಅಂಡನಾರು ಕೊಟ್ಟೆ ನಾಯಿ ಕೊಡಲ್ಲ ಅಂತ ಹೇಳಿದ್ದಲ್ಲ, ಅವನೇ ಮಾಡಿಬಿಟ್ಟ ಲೆಕ್ಕದ ರೊಕ್ಕ ಐತಿ ಕೊಡಲೇ ಒಡ್ಡ ನಾಯಿ ಅಂತ ಹೇಳಿದ್ದ.
ಹಾಂ. ಹಾಂ.
ಲೆಕ್ಕಿಲ್ಲ ಗೊತ್ತಿಲ್ಲ, ಅಳಿ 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 ಅಂತ ಹೇಳ್ತೈತಿ.
ಲೆಕ್ಕಲ್ ಪಾತ್ರೆ. ಹಾಂ.
ಆಗ ಚಿತ್ತಯ್ಯ ಒಂದು ಕಡೆ, ಕಾಟಯ್ಯ ಒಂದು ಕಡೆ, ಉಗ್ರ ನರಸಿಂಹ ಒಂದು ಕಡೆಗೆ ಹೋದ್ರು. ಎಲ್ಲೆಲ್ಲಿ ಹೋಗ್ಯದಾನೋ ಅಲ್ಲೇ ಹೋಗಿ ಅವ್ನು ಕುಂತ ಒಡ್ರನು.
ಯಾವ?
ಎಲ್ಲಿ ಹೋದ್ರು ಬಿಟ್ಟಲ್ಲ. ಇಲ್ಲಿಗೆ ಈ ಪದ ಇಷ್ಟೊಂದು ಹೇಳಿದ್ಕು ಇಲ್ಲಿ ಮುಗೀತು. ಹೊರದಂಡ ಒಳದಂಡ ಹೊರದಂಡ ಒಳದಂಡ ಒಳಗೆ ನಾಲ್ಕು ದಂಡ ಕೈದಂಡ ಕದ್ದಂಡ ಕಾಡಗೊಲ್ಲನು ಕೂಟೆ ಬೀರಾಜಿ ಬೀರಗೋ ಬೀರ junjappaಗೋ ಮಾರೋ ಮುತ್ತಪ್ಪಗೋ ಮೈಲಾಜತ್ತಯ್ಯಗೆ ಗುರುವೆ ಸಿತ್ತಯ್ಯಾಗ ತಂದೆ ಮಲಿಗೊಂಡಾನ ತಾಯಿ ಚಿನ್ನಮ್ಮನ ತೋಳಿನ ಮ್ಯಾಲಾಡ ಮಾರ ಮೈಲಣ್ಣಾಗ ಜಯ ಮಂಗಳೋ ರಾಮ ಶುಭ ಮಂಗಳೋ. ಬಾಳೆಯ ಹಣ್ಣ ನೋಡಿ ಅವರಾಕಿರುವ ಬಲಗಾಸದಟ್ಟಿ ನೋಡಿ ಅವರಾಕಿರುವ ಬಲಗಾಸದಟ್ಟಿ ನೋಡಿ ಬಾಲೇರಿಗರತಿಗಾರ ಕಲುಬೋರಳ್ಳಿ ಹಿರೇರಿರುಯಾಲಿರೋ ಜಯಮಂಗಳಂ ಜಯಮಂಗಳೋ ರಾಮ ಶುಭ ಮಂಗಳಂ. ನಿಂಬೆಯ ಹಣ್ಣ ನೋಡಿ ಅವರಾಗಿರುವ ತುಂಬಗಸದಟ್ಟಿ ನೋಡಿ ಅವರಾಗಿರುವ ತುಂಬಗಸದಟ್ಟಿ ನೋಡಿ ಬಾಲೇರಿಗರತಿಗಾರ ಕಲುವೋರಳ್ಳಿ ಹಿರೇ.
ಇಲ್ಲಿಗೆ ಈ ಶ್ರೀ ಚಿತ್ತಯ್ಯ ಮತ್ತು ಕಾಟಯ್ಯನ ಒಂದು ಗೊಡವಿನ ಕತೆ ಮುಕ್ತಾಯವಾಗಿದೆ. ಇದುವರೆಗೂ.